ಆ ಕ್ಯಾಪ್ಟನ್ದು ಇದು ಅರ್ಧ ಮುಕ್ಕಾಲು ಬರುತ್ತೆ. ಮೊನ್ನೆ ಅಲ್ಲಿ ಕ್ಯಾಪ್ಟನ್ ಕೊಂದಿದ್ದು ಅಲ್ಲೇ ಇತ್ತು.
ಅಷ್ಟೊಂದು ದೊಡ್ಡದಾ?
ಮತ್ತೆ ಎಷ್ಟು ಹೋಗಿ ಆ ಟೆಂಪಲ್.
ಸೊ ಇದಕ್ಕೆ ವಡೂರು ಭಾಗದಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ಎರಡು ಆನೆಗಳ ಕ್ಯಾಪ್ಚರ್ ಬಳಿಕ ಕಾರ್ಯಾಚರಣೆ ಮುಂದುವರಿಯುತ್ತಿದೆ. ಸೊ ಟ್ರ್ಯಾಕಿಂಗ್ ಆಗಿರ್ಬೋದು ಎಲ್ಲವೂ ಕೂಡ ನಡೀತಿದೆ. ಸರಿಯಾದ ಟ್ರ್ಯಾಕಿಂಗ್ ಆದ ಬಳಿಕವೇ ಕಾರ್ಯಾಚರಣೆಯನ್ನು ಕೂಡ ಶುರು ಮಾಡೋದು. ಟ್ರ್ಯಾಕಿಂಗ್ ಮಿಸ್ ಆದ್ರೂ ಕೂಡ ಕಾರ್ಯಾಚರಣೆಯನ್ನ ಮುಂದಿನ ದಿವಸಕ್ಕೆ ಅಂದ್ರೆ ನಾಳೆಗೆ ಪೋಸ್ಟ್ಪೋನ್ ಮಾಡಲಾಗುತ್ತೆ. ಅದೇ ರೀತಿ ಇವತ್ತು ಕೂಡ ಟ್ರ್ಯಾಕಿಂಗ್ ನಡೀತಾ ಇದೆ. ಸೊ ಇನ್ನುಳಿದಂತೆ ನೋಡ್ತಾ ಇರ್ಬೋದು ನಮ್ಮ ಆರು ಆನೆಗಳು ಇದೇ ಒಂದು ಕ್ಯಾಂಪ್ ವಡೂರ್ ಕ್ಯಾಂಪ್ ನಲ್ಲಿ ಬೀಡು ಬಿಟ್ಟಿರುವಂತದ್ದು. ಎಲ್ಲ ಆನೆಗಳು ಕೂಡ ತುಂಬಾನೇ ಆರೋಗ್ಯವಾಗಿದೆ. ಟೈಮ್ ಟೈಮ್ಗೆ ಮೇವು ಕೂಡ ಚೆನ್ನಾಗಿ ಸಿಗ್ತಾ ಇದೆ. ಫೀಡಿಂಗ್ ಎಲ್ಲವನ್ನು ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ವಾಚ್ ಟವರ್ ಅನ್ನು ಕೂಡ ನಿರ್ಮಿಸಿರ್ತಾರೆ ಮುಂಚೆಯಿಂದ ಕೂಡ. ಮತ್ತೆ ಇಲ್ಲಿ ಅರಣ್ಯ ಅಧಿಕಾರಿಗಳ ಒಂದು ಆಫೀಸ್ ಕೂಡ ಇರುತ್ತೆ ವಡೂರು ಭಾಗದಲ್ಲಿ. ಕಾರ್ಯಾಚರಣೆಗೆ ಬೇಕಾಗಿರುವಂತ ಎಲ್ಲ ಎಕ್ವಿಪ್ಮೆಂಟ್ಸ್ ಅನ್ನು ಕೂಡ ಇಲ್ಲೇ ಇಟ್ಟಿರ್ತಾರೆ. ನಂತರದಲ್ಲಿ ಕ್ರಾಲ್ ಲಾರಿ ಆಗಿರ್ಬೋದು, ಸೊ ಆ ಊಟದ ವ್ಯವಸ್ಥೆ, ಮಾವುತ ಕವಾಡಿ ಸಿಬ್ಬಂದಿ ವರ್ಗದವರಿಗೆ ಊಟ ಪ್ರತ್ಯೇಕವಾದಂತ ಅಲ್ಲಿ ಆಪೋಸಿಟ್ ಅಲ್ಲಿ ನೋಡ್ತಾ ಇರ್ಬೋದು. ಸೊ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆನೆಗಳಿಗೆ ಸ್ನಾನ ಮಾಡಿಸೋಕೆ ಕಂಪ್ಲೀಟ್ ಆಗಿ ಎಲ್ಲ ರೀತಿಯ ಒಂದು ಜಾಗ ವ್ಯವಸ್ಥೆ ಕೂಡ ಚೆನ್ನಾಗಿದೆ. ಕಾರ್ಯಾಚರಣೆ ಅದೇ ರೀತಿ ಮುಂದುವರಿತಾ ಇದೆ.
ನಮ್ಮ ಇದು ಇತ್ತಲ್ಲ ಬನ್ನೇರುಘಟ್ಟ ಮೇಂಟೆನೆನ್ಸ್ ಅಲ್ಲಿ ಜಾಗ ಅಲ್ಲೆಲ್ಲ ಚಿಕನ್ ಹಿಡಿದು ಅಲ್ಲಿ ಏನು ಕೊಡ್ಬೇಕು ಆ ಪ್ರಾಣಿಗೆ.
ಭೀಮ ಮತ್ತೆ ಮಹೇಂದ್ರನನ್ನ ಬಿಟ್ಟು ಇನ್ನ ಬೇರೆ ಆನೆಗಳು ಅಂದ್ರೆ ಧನಂಜಯ ಆಗಿರ್ಬೋದು, ಕಂಚನ್ ಆನೆ ಆಗಿರ್ಬೋದು. ಸೊ ಒಂದು ಏಕಲವ್ಯ ಇದೇ ಒಂದು ಭಾಗ ಏಕಲವ್ಯ ಮೂಡಿಗೆರೆ ತಾಲೂಕಿನಲ್ಲಿ ಹಿಡಿದಿದ್ದು. ಇನ್ನುಳಿದಂತೆ ಕಂಚನ್ ಮತ್ತೆ ಧನಂಜಯ ಇಲ್ಲೇ ಸುತ್ತಮುತ್ತ ಸ್ವಲ್ಪ ಕಿಲೋಮೀಟರ್ ದೂರದಲ್ಲೇ ಹಿಡಿದಿರುವಂತದ್ದು ಧನ ಧನಂಜಯ ಮತ್ತೆ ಕಂಚನ್ ಆನೆಯನ್ನ. ತುಂಬಾನೇ ಚೆನ್ನಾಗಿದೆ ಆನೆ.
ಹೇಳಿ.
ಈ ಸುಮಾರು ಒಂದು ಎಂಟತ್ತು ವರ್ಷ ಆಗಲಿಲ್ಲ, ಟೂ ತೌಸಂಡ್ ಫೋರ್ಟೀನ್. ಸುಮಾರು ಎಂಟು ಹತ್ತು ವರ್ಷದ ಹಿಂದೆ ಮಾಜಿ ಪ್ರಧಾನಿ ದೇವೇಗೌಡರವರು ಒಂದು ಇಪ್ಪತ್ತೈದು ಇಪ್ಪತ್ತಾರು ಆನೆ ಹಿಡಿಯೋಕ್ಕೆ ಪರ್ಮಿಷನ್ ತಂದ್ಬಿಟ್ರು. ಆಮೇಲೆ ಸಿಕ್ಕಿ ಸಿಕ್ಕಿದ ಆನೆನೆಲ್ಲ ಅವೇನು ಸಾಯಿಸಿದ ಆನೆ ಅವು ಇವು ಅಂತೇನಿಲ್ಲ, ಸಿಕ್ಕಿದ ಗಂಡಾನೆ ಎಲ್ಲ ಹಿಡಿಯೋದು ಅಂತಾಯ್ತು.
ಬೆಳಿಗ್ಗೆ ಒಂದು ದಿವಸ ಎದ್ದು ಆನೆ ಹುಡ್ಕೊಂಡು ಹೋಗ್ತೀವಿ. ನಿರ್ಮಾ ಎಸ್ಟೇಟ್ ಅಂತ ಹೆತ್ತೂರ್ ಹತ್ರ. ಅಲ್ಲಿ ವೆಂಕಟೇಶ್ ಅಣ್ಣ, ನಾನು, ಇನ್ನೊಂದೆರಡು ಯಾರ ಒಳಗೆ ಹೋಗ್ತೀವಿ.
ಗುಂಡಣ್ಣ ಇದ್ರು.
ಗುಂಡಣ್ಣ ಎಲ್ಲ ಸಾಲಿಗೆ ಆನೆ ಮಲಗಿಬಿಟ್ಟಿದಾವೆ. ಆ ದೊಡ್ಡ ರೋಬಸ್ಟ ಹತ್ತು ಹನ್ನೆರಡು ಅಡಿ ಎತ್ತರ ರೋಬಸ್ಟದ ಒಳಗೆ ಸೊಂಡ್ಲೆಲ್ಲ ಹೀಗೆ ಮಾಡ್ಕೊಂಡು ನಾನು ಅದೇ ಫಸ್ಟ್ ಆನೆ ಮಲಗಿರೋದು ನೋಡಿದ್ದು. ಆಮೇಲೆ ನೋಡಿದ್ದು ನೋಡಿದ್ದು ಆಮೇಲೆ ನಮಗೆ ಬೇಕಾಗಿದ್ದು ಒಂದು ಕ್ವಾರೆ ಆನೆ ಬೇಕಿತ್ತು, ಒಟ್ಟಾರೆ ಹಿಡಿಯೋದು. ಅವಾಗ ಈಗ ನನಗೆ ಸಾಯ್ಸ ಆನೆ ಅಂತ ಏನಿಲ್ಲ, ಎಲ್ಲ ಗಂಡಾನೆನುವ ಇಪ್ಪತ್ತಾರು ಗಂಡಾನೆ.
ಅಷ್ಟ ಎಲ್ಲ ಗಂಡನೇ ನೋಡಿಬೇಕಂತ ನಾನು. ಹ್ಮ್
ಅವಾಗ ಇದ್ದಿದ್ದೇ ಮೂವತ್ತು ಮೂವತ್ತೈದು ಆನೆ.
ದೊಡ್ಡ ಕಾರ್ಯಾಚರಣೆ ಅದೇನೆ,
ಹೌದೌದು, ನೈಂಟಿ ಸಿಕ್ಸ್ ಅಲ್ಲಿ ಬಿಟ್ರೆ
ದೊಡ್ಡ ಕಾರ್ಯಾಚರಣೆ. ಆಮೇಲೆ ವೆಂಕಟೇಶ್ ಅಣ್ಣ ಹೋಗಿ ನಡ್ಕೊಂಡು ಹೋಗಿ ಹೊಡೆದ್ರು. ಹೊಡೆದು ನಾವೆಲ್ಲ ವೆಂಕಟೇಶ್ ಅಣ್ಣನ ಜೊತೆನೆ ಓಡಿ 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 ಅಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಹೆತ್ತೂರು ಅಂತ ಒಂದು ಊರಿದೆ.
ಇದೇ ಆನೆ ಅಲ್ವಾ?
ಆ ಇದೆಯಾ.
ನಮ್ಗೆ
ಅವಾಗ ಚಿಕ್ಕವನು ಇವನು, ಆದರೆ ಇವನು ಏನೂ ತಪ್ಪು ಮಾಡಿರ್ಲಿಲ್ಲ ಆಯ್ತಾ. ಯಾರನ್ನೂ ಸಾಯಿಸಿರ್ಲಿಲ್ಲ, ಯಾರನ್ನೂ ಗುರಾಯಿಸಿರ್ಲಿಲ್ಲ, ಯಾರನ್ನೂ ಅಟ್ಟಿಸಿಗೆ ಬಂದಿರಲಿಲ್ಲ. ಆಮೇಲೆ ಹಿಡ್ದಾಯ್ತು. ಹಿಡ್ದು ಅಲ್ಲಿಂದಲೇ ಎಳೆದು ತಂದು ಅದಕ್ಕೆ ಲಾರಿಗೆ ಹಚ್ಚಿ ಕಳಿಸಿ ಆಯ್ತು. ಅವಾಗ ಈ ಮೋಹಿತ್ ಸಣ್ಣನು
ಈ ಪಂಜೊಂದು ಹೆಜ್ಜೆ ಇಷ್ಟು ಬರುತ್ತಲ್ಲ ಅಣ್ಣ, ಆ ಕ್ಯಾಪ್ಟನ್ದು ಇದು ಅರ್ಧ ಮುಕ್ಕಾಲು ಬರುತ್ತೆ.
ಹ್ಮ್ ಹ್ಮ್
ಮೊನ್ನೆ ಅಲ್ಲಿ
ಅಷ್ಟೊಂದು ದೊಡ್ಡದ?
ಹ್ಮ್ ಹ್ಮ್
ಕ್ಯಾಪ್ಟನ್ ಇದೆಯಲ್ಲ ಕಾಲು,
ಹೌದು, ಅಗಲ. ಆಮೇಲೆ ದಪ್ಪ ದಪ್ಪದು.
ಅದೇ ನಿಮ್ ಬಾರ್ಡರ್ ಹತ್ರನೇ ಇತ್ತಲ್ಲ ಅವಾಗ, ಮೋಕ್ಷಿತ್ ಹಾಕಿದ್ರಲ್ಲ.
Arjuna ಕೊಂದಿದ್ದು ಅಲ್ಲೇ ಇತ್ತು. ಬರೀ ಒಂದೇ ದಿನ ಇದ್ದಿದ್ದು. ಅದೇನಾರ ಅಲ್ಲಿ ಬಂದಿದ್ದಾನೆ ಹುಬ್ಳಿ ಬಿಟ್ಟು ಹೋಗಿ ಕಟ್ಟೆಪುರ ಹೋಗಿ ಮತ್ತೆ ಎರಡೇ ದಿನಕ್ಕೆ ಇಲ್ಲಿ ಬಂದು ಒಡೂರ್ ಬಂದು ಮತ್ತೆ ಯಸಳೂರು ಹೋಗಿ ಆ ಟೆಂಪಲ್ ಆಕಾಶ ಹಾ ಅಲ್ಲಿ ಅಲ್ಲಿ ದಾಟ್ಬಿಟ್ಟು ಯಸಳೂರು ಹೋಗಿ.
ಹಾ, ಕೆಂಚ ಮಸ್ಕೋಟ್. ಹಾ,
ಅದು
ಹೇಮಾವತಿ ನದಿ ಸೈಡೆಯ ಸುಮಾರು ಮೇಲೆ ಬಂದಿತ್ತು.
ಇದೆಲ್ಲಿತ್ತು ಧನಂಜಯ ಎರಡ್ ಸಾವಿರದ ಹದಿನಾಲ್ಕು?
ಧನಂಜಯ ಕುಂಬ್ರಳ್ಳಿ ಬಿ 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 ಶಿವಪ್ಪನವರ ಮನೆ ಇದೆಯಲ್ಲ ಅಲ್ಲಿ ಇದ್ದಿದ್ದು.
ಹಾಕಿರಲ್ಲ ಮೊನ್ನೆ ವಿಡಿಯೋ. ಹಾ ಹಾ,
ಇದು ಎಲ್ಲ ಒಟ್ಟಿಗೆ ಹಿಡಿದಿದ್ದು. ಇದು
ಅದೇ ಅದೇ.
ಎಲ್ಲ ಒಂದೇ.
ಹಳೆ ಪರಿಚಯ.
ಆ ಲಾಟಾನೆ ಹಿಡಿಯತಿಗೆಯ ಎಲ್ಲವನ್ನು ಹಿಡಿದಿದ್ದು.
ಸುಗ್ರೀವ ಬೇರೆ ಬ್ಯಾಚ್ ಅಲ್ಲ, ಹದಿನೆಂಟು ರೂಪಾಯಿ, ಹದಿನೇಳು ಹದಿನೆಂಟು ಬ್ಯಾಚ್.
ಸುಗ್ರೀವ ಬೇರೆ ಬೆಚ್ಚ ಬೇರೆ ಬೇರೆ. ಬಟ್ ಅದೇ ಎಲ್ಲ ನಮ್ಮ ಸೈಡ್ ಆನೆ.
ಆವಾಗಲೇ ಬಹುಶಃ ಶ್ರೀಕಂಠದತ್ತ ಒಡೆಯರ್ ಅದನ್ನ ಹಿಡಿದಿದ್ದು ಆ ಲಾಟಾನೆ ಹಿಡಿಯತಿಗೆ.
ಹಾಂ, ಆ ಆ ಟೀಮಲ್ಲಿ ಆ ಹದಿನಾಲ್ಕು ಆನೆಗಳಲ್ಲಿ ಶ್ರೀಕಂಠನೇ ದಪ್ಪಿಸ್ತಾಗಿದ್ದು, ಹೈಟ್ ಇದ್ದಿದ್ದು, ಮಸ್ತ್ ಇತ್ತು.
ಹ್ಞೂ,
ಆಮೇಲೆ ಶ್ರೀಕಂಠ ಎಂಟು ಆನೆ, ಆರು ಆನೆನ ಎಂಟು ಆನೆ ನಿಲ್ಸ್ಕೊಂಡಿದೀವಿ ಬರ್ತೂರು ಎದುರಿಗೆ, ಯಾವುದು ಉಂಬ್ಳಿ ಬೆಟ್ಟ.
ಕುಂಬ್ಳೆ ಬೆಟ್ಟ
ಶ್ರೀಕಂಠ ಆನೆ ಬಂತು, ಅದು ಯಾವ ಸ್ಟೈಲಲ್ಲಿ ಹೀಗೊಂದು ಕಂದು, ಅದು ಬರ್ತೂರಲ್ಲ ಕ್ಯಾಂಪು, ಬರ್ತೂರು ಕ್ಯಾಂಪಲ್ಲಿ ಹೋಗಿ ನಿಂತ್ಕೊಂಡು ಹ್ಮ್ ಮಾಗಡಿಹಳ್ಳಿ ಅದು ಆವಾಗಲೇ ಹಿಡಿದಿದ್ದು.
ಬರ್ತದೆ ಮಾಗಡಿಯಲ್ಲಿ. ಮಹೇಂದ್ರನವ್ರದ್ದು
ಮಹೇಂದ್ರನವರ ಮಹೇಂದ್ರ ಆದ್ರೆ ನಮ್ಮ ಏರಿಯಾದಲ್ಲ, ಹಾಗಾಗಿ ನಾನು ಹಾಗೆ ಹೇಳಿದೆ.
ಮಹೇಂದ್ರದ್ದು ಡಾಟ್ ಆದ್ಮೇಲೆ ಒಂದು ಫೋಟೋ ಬೇಕು. ಇದಾಯಿತು ಮತ್ತೆ ಇವರೇ ಹೋಗಿದ್ರು.
ಮಹೇಂದ್ರನ್ ಹಿಡಿದಿದ್ದು
ಹದಿನೇಳು ಚನ್ನಪಟ್ಟಣ.
ಇದ್ರಲ್ಲಲ್ವ, ರಾಮನಗರ.
ರಾಮನಗರ. ಹಾಂ, ಹೆಬ್ಬಾಳ
ಮಹೇಂದ್ರ ನೋಡೋಕ್ಕಿಂತ ಮುಂಚೆ ಇದು ಕೂತಿರೋದು.
ಕಬ್ಬಾಳ ದೇವಸ್ಥಾನದ ಹತ್ರ.
ತುಣುಕು ಬಿಸಾಕಿ ಆನೆ ಅಂತ ಗೊತ್ತಿಲ್ಲ. ಇದ ಇನ್ನೊಂದ, ಈಗ ಇನ್ನೊಂದಲ್ಲಿ ಒಂದು ಎರಡು ಜನ ಸಾಯಿಸಿದ್ಯಲ್ಲ, ಅದು ಗೊತ್ತಿಲ್ಲ. ನಾನು ಒಂದ್ಸಲ ಚಿಕ್ಕಮಗಳೂರು ಹೋಗಿದ್ದೆ, ಕುಸ್ತಿಗೆ ಒಂದು ಸ್ವಲ್ಪ ಪೆಟ್ಟಾಗಿದೆ. ಇದಿದೆಯಲ್ಲ ಅದ್ರಮನೆ ಕಾಫಿ ಅವರಿಗೆ ಅಲ್ಲೇನೋ ಬಾತ್ರೂಮ್ನಾಗ ಬಿದ್ದು ಒಂದು ಸ್ವಲ್ಪ ಸೊಂಟ ಪೆಟ್ಟಾಗಿದೆ. ನೋಡ್ಕೊ ಬರೋಣ ಅಂತ ಹೋದೆ, ಇಲ್ಲ ಒಂದು ತಿಂಗಳಿಂದ ಮಲ್ಕೊಂಡೇ ಇದ್ದಾರೆ. ನೋಡ್ಕೊ ಬರೋಣ ಅಂತ ಹೋದನು, ಬೇಲೂರು ಬಿಟ್ಟು ಹೋದ್ಮೇಲೆ ಹಿಂಗೆ ಬಂದೆ. ಇಲ್ಲ ಅಂದ್ರೆ ಇವತ್ತು.
ಹೋಗ.
ಸುಮಾರು ಇನ್ನ ಹತ್ತು ದಿವಸಗಳ ಕಾಲ ಕ್ಯಾಂಪ್ ಅನ್ನ ಮಾಡಿರ್ತಾರೆ. ನೋಡ್ಬೇಕು ಯಾವ ಆನೆಗಳು ಇನ್ನ ಎಷ್ಟು ಆನೆಗಳು ಆರ್ಡರ್ ಆಗಿರುತ್ತೆ ಅಂತ. ಸದ್ಯಕ್ಕೆ ಎರಡು ಆನೆಗಳು ಮಾತ್ರ ಆಗಿರುವಂತದ್ದು. ಆ, ಮುಂದೆ ಟ್ರ್ಯಾಕಿಂಗ್ ಕೂಡ ನಡೀತಾ ಇದೆ. ಟ್ರ್ಯಾಕಿಂಗ್ ತುಂಬಾನೇ ಕಷ್ಟಕರವಾಗಿರುತ್ತೆ. ಕಾಡೊಳಗಡೆ ಹೋಗ್ಬೇಕು, ಟ್ರ್ಯಾಕಿಂಗ್ ಮಾಡ್ಬೇಕು. ಸೊ ಟ್ರ್ಯಾಕಿಂಗ್ ನಡೀತಿದೆ, ನೋಡೋಣ ಏನಾಗ್ಬೋದು ನೆಕ್ಸ್ಟ್ ಅಂತ.